ಅದು ಪ್ರಯೋಜನ ಆಗಲಿಲ್ಲ, ಈಗ ಇದನ್ನ ಮಾಡಿದ್ದಾರೆ ಅಂತ ಸತ್ಯನ ಸರ್? ಹಂಗಿದ್ರೆ ಶಾಸಕರು ಖರೀದಿ ಮಾಡಿದ್ದ ಯತ್ನ ಸರ್ ಅಲ್ಲ, ನೀವೇ ಹೇಳಿದ್ರಲ್ಲ ಸರ್ ಈಗ ಕಾಂಗ್ರೆಸ್ ಅವರು
ಅವ್ರಿಗೆ ಕೇಳಲ್ಲ BJP ಅವರಿಗೆ ಏನಂತ 100% ಪ್ರಯತ್ನ ಮಾಡಿದಾರೆ ರೀ ಶಾಸಕರನ್ನ.
ಹಂಗಂದ್ರೆ ರವಿ
ಅಲ್ಲ ಮುಗಿಸ್ತೀನಿ. ರವಿ ಗಾಣಿಗರು ಹೇಳಿರ್ತಕ್ಕಂಥದ್ದು ಅವ್ರನ್ನ ನೀವು ಕೇಳಿ. ನನ್ನ ಹತ್ರ ನಿಮಗೆ ಮಾಹಿತಿ ಇಲ್ವಾ? BJP ಸರ್ಕಾರ ಅಂದರೆ ಫ್ರೀ ಹೋಗ್ಬಿಡ್ತಾರೆ BJPಗೆ ಯಾರನ್ನ? ಅಲ್ಲ, ನಿಮ್ಮ ಅನುಭವ ಏನಿಸುತ್ತೆ?
ಹೋಗಲ್ಲ ಸರ್, ಯಾರೂ ಫ್ರೀ ಹೋಗಲ್ಲ.
ಮತ್ತೆ ಮತ್ತೆ ಎಲ್ಲರೂ ಮತ್ತು ಖರೀದಿ ಮಾಡೇ ಮಾಡ್ತಾರೆ. ಅವ್ರು ಖರೀದಿ ಮಾಡಿದ್ರೆ ನಂಬರ್ 1 ಇದ್ದಾರೆ. ಯಾಕಂದ್ರೆ ಅದಾನಿ ಅಂಬಾನಿ ದುಡ್ಡಿದೆ. ಯಾಕಂದರೆ ಅದಾನಿಗೆ ಹೇಳ್ನಲ್ಲ 11 ಲಕ್ಷ ಕೋಟಿ ಲಾಭ ಇದೆ. ಭಾಳ ಕಷ್ಟ ಬಿದ್ದು ದುಡಿತಕ್ಕಂಥವ್ರು ಅದಾನಿ. ಸೊ ಅವ್ರ ದುಡ್ಡು ತೊಗೊಂಡು ಮತ್ತೆ ಮತ್ತೆ ನಡೆಸ್ಬೇಕು. ಮತ್ತು ಅವ್ರ ಪರವಾಗಿ ಅವ್ರು ಹೇಳಿರ್ತಕ್ಕಂಥ ಸರ್ಕಾರಗಳಾಗಬೇಕು. ಯಾರು ಅವ್ರ ವಿರುದ್ಧ ಮಾತಾಡ್ತಾರೋ ಆ ಸರ್ಕಾರಗಳು ಬೀಳಿಸ್ಬೇಕು. ಬೇರೆ ಏನಿದೆ? ಬೇರೆ ಕಳೆದ 10 ವರ್ಷದಿಂದ ಏನಾಗೈತೆ ಹೇಳ್ರಿ. ಪ್ರಹ್ಲಾದ್ ಜೋಶಿ ಅವ್ರು ಕೇಳ್ರಿ, 10 ವರ್ಷದಿಂದ ಏನಾಗೈತಿ ದೇಶದ ಕತೆ ಹೇಳ್ತಾರಾ? ಚರ್ಚೆ ಮಾಡ್ತಾರೆ, 1 to 1 ಬರ್ತಾರಾ? ಸುಮ್ಮನೆ ಹೇಳೋದು, ನಿಮಗೆ ಕರ್ಸೋದು, ಒಂದು ಪ್ರೆಸ್ ಮೀಟ್ ಮಾಡೋದು, ಹೋಗ್ಬಿಡೋದು. ಕೇಳ್ರಿ ಅವರಿಗೆ ಈ ದೇಶದ ಆಗು ಹೋಗುಗಳ ಬಗ್ಗೆ ಕೇಳ್ರಿ. 11ನೇ ವರ್ಷ ಆಯ್ತು ಪ್ರಧಾನಮಂತ್ರಿ ಆಗಿ. ದಯಮಾಡಿ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ನಿಮ್ಮ ಪ್ರಧಾನಮಂತ್ರಿ ಒಂದು ಪ್ರೆಸ್ ಮೀಟ್ ಮಾಡೋಕೆ ಹೇಳ್ರಿ. ಈ ದೇಶದ ಎಲ್ಲ ಆಗು ಹೋಗುಗಳಿಗೆ ಏನೈತಂತ ಅವ್ರ ಮುಖಾಂತರ ನಾವು ಕೇಳಬೇಕು. ಅದಕ್ಕೆ ಒಂದ್ಸಲ ಪ್ರೆಸ್ ಮೀಟ್ ಮಾಡೋಕೆ ಹೇಳ್ರಿ. ಯಾಕೆ ಮೋದಿ ಸಾಹೇಬ್ರು ಯಾಕೆ ಪ್ರೆಸ್ ಮೀಟ್ ಮಾಡಬಾರ್ದು? ಯಾಕೆ ಮಾಡಬಾರ್ದು? ಒಂದ್ಸಲ ಪ್ರೆಸ್ ಮೀಟ್ ಮಾಡೋಕೆ ಹೇಳಿ. ಚಾಲೆಂಜ್ ಮಾಡ್ತೀವಿ ನಾವು ಕೂಡ. ಬಹಿರಂಗವಾಗಿ ಕರೆಸ್ರಿ ಎಲ್ಲ ಕಡೆ, ಎಲ್ಲ ರಾಜ್ಯಗಳೆಲ್ಲ ಅಥವಾ ಇಂಡಿಯಾದಲ್ಲಿ ಎಲ್ಲ ಬಂದು ನ್ಯೂ ದೆಹಲಿನೇ ಒಂದು ಪ್ರೆಸ್ ಮೀಟ್ ಮಾಡೋಕೆ ಹೇಳ್ರಿ. ಸಲ ಎಲ್ಲ ಉತ್ತರ ಸಿಕ್ಬಿಡ್ತಲ್ಲ, ಇಡೀ ದೇಶಕ್ಕೆ ಉತ್ತರ ಸಿಗ್ತತೆ. ಪ್ರಪಂಚಕ್ಕೆ ಹೋಗಿ ಸುಮ್ಮನೆ ಬುದ್ಧಿವಂತಿಕೆ ಹಂಚಕದಕ್ಕಿನ್ನ ಎಷ್ಟು ಬುದ್ಧಿವಂತಿಕೆ ಐತೆ ಗುರ್ತಾಗತ್ತಲ್ಲ, ಮಾತಾಡೋಕೆ ಹೇಳ್ರಿ. ಇವೆಲ್ಲ ಏನು ಮಾತಾಡೋದು ಬೇಡ, ಬರೋದು ಸುಮ್ಮನೆ ಸಿದ್ದರಾಮಯ್ಯ ಬಗ್ಗೆ ಮಾತಾಡೋದು ಹೋಗ್ಬಿಡೋದಾ? ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ನೀವು ಸಚಿವರಿದ್ದೀರಿ, ಕೇಂದ್ರದಲ್ಲಿದ್ದೀರಿ. ಕೇಂದ್ರ ಸರ್ಕಾರದಿಂದ ಎಷ್ಟು ರೊಕ್ಕ ಕೊಡ್ತತೆ, ಈ ಬಜೆಟ್ನಲ್ಲಿ ಎಷ್ಟು ರೊಕ್ಕ ಬಂದತೆ, ಕಳೆದ 10 ವರ್ಷದಿಂದ ಎಷ್ಟು ದುಡ್ಡು ಬಂದೈತೆ, ಇದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಒಳ್ಳೇದು. ಅದು ಬಿಡೋದು ಸುಮ್ಮನೆ ಸಿದ್ದರಾಮಯ್ಯ ಬಗ್ಗೆ ಮಾತನಾಡೋದು, ಕಾಂಗ್ರೆಸ್ನವ್ರು ಸರ್ಟಿಫಿಕೇಟ್ ಕೊಟ್ಟಾರೆ, ಕಾಂಗ್ರೆಸ್ನವ್ರು ನಮಗೆ ಡಾಕ್ಯುಮೆಂಟ್ಸ್ ಕೊಟ್ಟರೆ, ಇದು ನಮಗೆ ಕೇಳಿದ್ರೆ ಇದು ಏನು, ಇದೇನು ಅಭಿವೃದ್ಧಿನಾ? ಇದು ಅಭಿವೃದ್ಧಿನ, ಡೆವಲಪ್ಮೆಂಟ್ ಅದು ಏನ್ರಿ? ಇದು ಅಭಿವೃದ್ಧಿ ಡೆವಲಪ್ಮೆಂಟಾ? ಅವರು ಮತ್ತೆ ಏನು ಮಾತಾಡ್ತಾರೆ ಅವರು?
ಸರ್, ಈಗ ದರ್ಶನ್ ಕೇಸ್ನ ವಿರೋಧ ಪಕ್ಷದವರು ಏನು ದಾಳವಾಗಿ ಅಸ್ತ್ರವಾಗಿ ಪ್ರಯೋಗ ಮಾಡ್ತಿದ್ದಾರೆ ಸರ್.
ಏನು ಅಸ್ತರವಾಗಿ ಏನಿದೆ?
ಅಂದ್ರೆ ರಾಜಾತಿಥ್ಯ ಕೊಟ್ಟರು
ಅದು ಹಾಂ
ರಾಜ್ಯಾತೀತ ಕೊಡ್ತಿದ್ದಾರೆ,
ಕಾಂಗ್ರೆಸ್ನವರು.
ಕಾಂಗ್ರೆಸ್ನವ್ರದ್ದು.
ಸರ್ಕಾರದಲ್ಲಿ VIP treatment ನಡೀತಿದೆ ಜೈಲ್ಗಳಲ್ಲಿ ಅಂತ.
ಅದಕ್ಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಮಾಡಿರ್ತಕ್ಕಂಥದ್ದು ಏನಾಗಿದೆ ಅಂತ ತೀರ್ಮಾನ ತಗೊಂಡು ಇವು ಮಾಡಿದ್ದಾರೆ. BR Ballari ಜೈಲಿಗೆ ಕಳಿಸಿದ್ದಾರೆ.
ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿ.
ಈಗ ಇವರು ಯಾರು ಏನು ಮಾಡಿದ್ರು ಜೈಲಿಗೆ ಆಗ್ತದಾರಲ್ಲ. ಈ ಕೇಜ್ರಿವಾಲ್ ಏನು ತಪ್ಪು ಮಾಡಿದ್ರು? ಶಿರನ್ ಏನು ತಪ್ಪು ಮಾಡಿದ್ರು? ಸುಬ್ಬು ಶಿರನ್ ಅದೇನು ತಪ್ಪು ಮಾಡಿದ್ರು? ಈಗ ಗುಜರಾತ್, ಈಗ ನಾನು ಹೇಳಿದ್ರೆ ಮತ್ತೆ ನೀವು ಕೇಂದ್ರ ಸರ್ಕಾರಕ್ಕೆ ಬರ್ತೀರ ಅಂತ ಅದಕ್ಕೆ ನಾನು ಹೇಳಕ್ಕೆ ಹೋಗೋದಿಲ್ಲ, ಬಿಟ್ಟು ಬಿಡ್ರಿ ಸುಮ್ಮನೆ ಹೋಗ್ಲಿ ಅತ್ಲಾಗ.
ಸರ್, ಈಗ ದರ್ಶನ್ಗೆ ಈಗ ತಮ್ಮ ತವರು ಜಿಲ್ಲೆ ಬಳ್ಳಾರಿಗೆ ಜೈಲಿಗೆ ಹಾಕಿದ್ದಾರೆ. ಆಪ್ತರು ಜಮೀರ್ ಅಹಮದ್ ಖಾನ್, santoshlad ಅವರು ಆಪ್ತರಿದ್ದಾರೆ. ಸೊ ಇಲ್ಲಿನ ಅದೇ ಫೆಸಿಲಿಟೀಸ್ ಅಲ್ಲ, ಈ ರೀತಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಭಿಯಾನ ಸ್ಟಾರ್ಟ್ ಆಗಿದೆ.
ಅಯ್ಯಪ್ಪ, ಅಲ್ಲ ಅದು ಗುರುತಿಲ್ಲ ರೀ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಏನು ಅಭಿಯಾನ ಆಗಿರ್ತದೆ, ಈ ದೇಶದಲ್ಲಿ ಕಾನೂನು ಎಲ್ಲರಿಗೂ ಒಂದೇ ಆಗಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಯವರು ತೀರ್ಮಾನ ತಗೊಂಡಿದ್ದಾರೆ. ಅದಾಗಿರ್ತಕ್ಕಂಥದ್ದು ನನಗೆ I am not supporting it. ಆ ಥರ ಆಗಬಾರ್ದು ಅನ್ನೋದೇ ನನ್ನ ವಾದ.
Okay sir.
ನಮಸ್ಕಾರ.